ನಮಸ್ಕಾರ, ನಾವು ಸುಶುಪ್ತಿ ಡ್ರೀಮರ್ಸ್. ಇದು kannada online film school. ನಾನು ಮಂಜುನಾಥ. ತುಂಬ ದಿನ ಆಗೋಯ್ತು ವೀಡಿಯೋಸ್ಗಳು ಮಾಡಿ. ಗೊತ್ತೇ ಇದೆ ನಿಮಗೆ ನಾವು ಮೂವಿ ಶೂಟಿಂಗ್ ಶುರು ಮಾಡಿದ್ದೀವಿ ಅಂತ. ಶೂಟಿಂಗ್ ಆಲ್ಮೋಸ್ಟ್ 95% ಮುಗ್ದಿದೆ. ಇಂಡೋರ್ ಶೂಟಿಂಗ್ ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಇನ್ನೇನು ಮುಗಿಸ್ತಾ ಇದ್ದೀವಿ. ಮತ್ತು ಎಡಿಟಿಂಗ್ ಶುರು ಮಾಡ್ತಾ ಇದ್ದೀವಿ ಇನ್ನೇನು. ನಾವು ಸ್ಕ್ರಿಪ್ಟ್ ರೈಟಿಂಗ್ ವೀಡಿಯೋಸ್ಗಳು ಮಾಡಿದ್ವಿ, ಅದನ್ನು ನೋಡಿ ನಾವು ಕತೆಗಳು ಬರೆಯೋದಕ್ಕೆ ಶುರು ಮಾಡಿದ್ದೀವಿ, ಅದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಿದೆ ಅಂತೆಲ್ಲ ಹೇಳಿದ್ರಿ. Thanks ಅದಕ್ಕೆ. ತುಂಬ ಜನ ಏನು ಮಾಡಿದ್ದೀರಾ, ನೀವು ಬರೆದಿರೋ ಕಥೆನ ನಮಗೆ ವಾಟ್ಸಪ್ ಮೂಲಕ ಕಳಿಸಿದ್ದೀರಾ, ನೋಡಿ ರಿವ್ಯೂ ಮಾಡಿ, ಆದರೆ ನೀವೇ ಪ್ರೊಡ್ಯೂಸ್ ಮಾಡಿ ಅಂತಲೂ ಹೇಳಿದ್ದೀರಾ. ನಾವು ನಮ್ಮ ಮೂವಿ ಆಗೋವರೆಗೂ ಸದ್ಯಕ್ಕೆ ಬೇರೆ ಸ್ಕ್ರಿಪ್ಟ್ಸ್ ಯಾವುದೂ ತೊಗೊಳೋದಕ್ಕಾಗೋದಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಆದರೆ ನೀವು ಕತೆ ಬರೆದಿರ್ತೀರಾ, ಅಂದರೆ ನಿಮ್ಮ ಎಫರ್ಟ್ಸ್ ಹಾಕಿರ್ತೀರಾ, ಅದಕ್ಕೇನಾದರೂ ಒಂದು ಪ್ರತಿಫಲ ಅಂತ ಇದ್ದೇ ಇರಬೇಕಲ್ಲ. ಹೀಗೆ ಆನ್ಲೈನಲ್ಲಿ ಹುಡುಕ್ಬೇಕಾದ್ರೆ ಒಂದು ಒಳ್ಳೆ ಮಾಹಿತಿ ಸಿಕ್ತು. ಯಾರ್ಯಾರು ಕತೆ ಬರೆದಿಟ್ಕೊಂಡಿದ್ದೀರಾ ಆಲ್ರೆಡಿ, ಇಲ್ಲ ಬರೀಬೇಕು ಅಂತಿದ್ದೀರಾ, ಅವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಅನ್ಕೋತೀನಿ. ಏನಂತ ಅಂದರೆ, ಸಿದ್ದಿ ಎಂಟರ್ಟೈನ್ಮೆಂಟ್ಸ್ ಅವರು ಒಂದು ಸ್ಪರ್ಧೆ ಅಂತ ಅನ್ಕೋಬೋದು, ಅದನ್ನು ಆಯೋಜನೆ ಮಾಡಿದ್ದಾರೆ. ಏನಂತ ಅಂದರೆ, ನೀವು ಬರೆದಿರೋ ಕತೆ ಅವ್ರಿಗಿಷ್ಟ ಆದರೆ ಆ ಕತೆನ ಅವರು ಪ್ರೊಡ್ಯೂಸ್ ಮಾಡ್ತಾರೆ ಅಂತ, ಅಂದರೆ ಫಿಲ್ಮ್ ಮಾಡ್ತಾರೆ, ಅದನ್ನು ಫೀಚರ್ ಫಿಲ್ಮ್ ಮಾಡ್ತಾರೆ ಅಂತ. ಏನು ಸ್ವಲ್ಪ ಸ್ವಲ್ಪ ಡೀಟೇಲ್ಸ್ ಅದ್ರ ಬಗ್ಗೆ ನಿಮಗೆ ಕೊಡ್ತೀನಿ, ಒಂದೇ ಒಂದು ಸೆಕೆಂಡ್. ಹಾಂ, ಇದ್ರ ಡೀಟೇಲ್ಸ್ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಯಾವ ಲಿಂಕಲ್ಲಿ ಹೋಗಿ ಚೆಕ್ ಮಾಡಬೇಕು ಮತ್ತು ಅದು ಪೋಸ್ಟರ್ ಅವ್ರೇನು ಹಾಕಿದ್ದಾರೆ ಎಲ್ಲ ಡೀಟೇಲ್ಸ್ ಅದರಲ್ಲಿರುತ್ತೆ. ಇನ್ಫಾರ್ಮೇಷನ್ ಏನು ಅಂತ ಅಂದ್ಬಿಟ್ಟು ನೋಡೋಣ. ಸಿದ್ದಿ ಎಂಟರ್ಟೈನ್ಮೆಂಟ್ಸ್, ರೈಟ್ ಕರ್ನಾಟಕ, ನಿಮ್ಮ ಕತೆ ನಾವು ಕೇಳ್ತೀವಿ, ಸಾವನ್ನ, ಅಂದರೆ ಇವರೆಲ್ಲ ಸೇರಿ ಈ ಒಂದು ಕಾಂಟೆಸ್ಟ್ನ ಮಾಡ್ತಿದ್ದಾರೆ. ನಿಮಗೆ D sathya prakash ಅಂತ ಗೊತ್ತಿರಬೇಕು, ರಾಮರಾಮರೇ ಮೂವಿ ಡೈರೆಕ್ಟ್ ಮಾಡಿದ್ದವರೇ. ಬೀರ್ಬಲ್ ಮತ್ತು ಶ್ರೀನಿವಾಸ್ ಕಲ್ಯಾಣ ಈ ಎರಡು ಮೂವಿ ಡೈರೆಕ್ಟ್ ಮಾಡಿ ಮತ್ತು ಅದ್ರಲ್ಲಿ ಆ್ಯಕ್ಟ್ ಕೂಡ ಮಾಡಿದ್ದಾರೆ. M G Srinivas ಇವರು ಕೂಡ ಜಡ್ಜಿಂಗ್ ಪ್ಯಾನಲಲ್ಲಿದ್ದಾರೆ. ಅದು ಬಿಟ್ಟು ಹರೀಶ್ ಮಲ್ಯ ಅಂತ ಅಂದ್ಬಿಟ್ಟು ಅವರು ಫಿಲ್ಮ್ಸ್ ಕ್ಯೂರೇಟ್ ಮಾಡ್ತಾರೆ ಮತ್ತು ಫಿಲ್ಮ್ ಕ್ರಿಟಿಕ್. ಇವ್ರ ಡೀಟೇಲ್ಸ್ ಎಲ್ಲ ನೀವು ಫೇಸ್ಬುಕ್ಕಲ್ಲಿ ಹೋಗಿ ಹುಡುಕಿದ್ರೆ ನಿಮಗೆ ಸಿಗುತ್ತೆ. ಸೊ ಕಾಂಟೆಸ್ಟಲ್ಲಿ ರೂಲ್ಸ್ಗಳೇನಾದರೂ ಇದೆಯಾ ಅಂತ ಅಂದರೆ ಕೆಲವು ರೂಲ್ಸ್ ಅವ್ರು ಕೊಟ್ಟಿದ್ದಾರೆ, ಅದನ್ನೇನು ಅಂತ ಅಂದ್ಬಿಟ್ಟು ಇವಾಗ ನೋಡೋಣ. ನೀವು ಬರೆಯೋ ಕತೆ ನಿಮ್ಮ ಸ್ವಂತ ಕತೆ ಆಗಿರಬೇಕು, ಅಂದರೆ ರೀಮೇಕ್ ಆಗಿರಬಾರ್ದು, ಇಲ್ಲ ಎಲ್ಲಿಂದನೂ ಕದ್ದಿದ್ದಾಗಿರಬಾರ್ದು. ನಿಮ್ದು ಯಾವ್ದಾದ್ರು ಒಂದು ಸ್ವಂತ ಕತೆ ನೀವು ಬರೆದಿರಬೇಕು. ಯಾವುದೇ ಜಾನರ್ ಆದರೂ ಆಗ್ಬೋದು, ಅಂದರೆ ಹಾರರ್ ಸ್ಟೋರಿ, ಮಾಸ್ ಮೂವಿ, ಇಲ್ಲ ಆರ್ಟ್, ಯಾವುದಾದ್ರೂ ಆಗಲಿ, ಇಂಥದೇ ಜಾನರ್ ಅಂತಿಲ್ಲ, ನೀವು ಯಾವುದಾದ್ರೂ ಕತೆ ಕಳಿಸ್ಬೋದು. ಮತ್ತು ಕತೆ ಬಂದು 2000 ಪದಗಳು ಮಾತ್ರ ಇರಬೇಕು ಅದರಲ್ಲಿ. ಅಂದರೆ ನೀವು ಡೈಲಾಗ್ಸು ಮತ್ತು ಏನಂತೀವಿ ಸೀನ್ ಡಿಸ್ಕ್ರಿಪ್ಷನ್, ನೀವು ಆ ಥರ ಅಂತೇನು ಬರೆಯೋಂಗಿಲ್ಲ, ಬರೀ ಕತೆ ಮಾತ್ರ ಬರೆದು ಕಳಿಸಿ. ಮತ್ತು ಕತೆನ ಇಂಥದ್ದೇ ಫಾರ್ಮ್ಯಾಟಲ್ಲಿ ಬರೀಬೇಕಾ ಅದೂ ಇಲ್ಲ. ನೀವು ಕತೆ ಹೇಗೆ ಬರೀಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೇ ಥರ ಬರೆದು ಕಳಿಸಿ. ನೀವು ಏನದು ಎಕ್ಸ್ಟರ್ನಲ್, ಇಂಟರ್ನಲ್ ಮತ್ತು ಸೀನ್ 1 ಸೀನ್ 2 ಈ ಥರ ಎಲ್ಲ ಏನೂ ಬರೆಯೋಂಗಿಲ್ಲ. ನಾರ್ಮಲ್ ಒಂದು ಇವಾಗ ನಾವು ಸ್ಕೂಲ್ ಕಾಲೇಜ್ಗಳಲ್ಲಿ ನಾವೇನು ಕತೆಗಳು ಓದ್ತೀವಲ್ಲ, ಅವ್ರು ಸುಮ್ಮನೆ ಒಂದಾದ್ಮೇಲೆ ಒಂದು ಬರ್ಕೊಂಡು ಹೋಗಿರ್ತಾರಲ್ಲ, ಅದೇ ಥರ ಬರೆದು ಕಳಿಸಿ. ನೀವು ಅವ್ರಿಗೆ ಬಂದಿರೋ ಕತೆಗಳಲ್ಲಿ ಅವರು 20 ಕತೆಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಆ 20 ಕತೆಗಳಲ್ಲಿ ಯಾವುದು ತುಂಬ ಚೆನ್ನಾಗಿರುತ್ತೋ ಅದು ಮೂವಿ ಆಗುತ್ತೆ. ಮತ್ತು ಆ ಮೂವಿ ಅಂದರೆ ಯಾರ ಕತೆ ಸೆಲೆಕ್ಟ್ ಆಗಿರುತ್ತಲ್ಲ ಅವ್ರಿಗೆ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಸೊ ಸ್ಕ್ರಿಪ್ಟ್ ರೈಟಿಂಗಿಗೆ 1 ಲಕ್ಷ ತುಂಬ ಒಳ್ಳೆಯ ಅಮೌಂಟು. ನಿಮ್ಮ ಕತೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ, ನಿಮಗೆ ನಂಬಿಕೆ ಇದ್ದರೆ, ನಿಜವಾಗ್ಲೂ ನಂಬಿಕೆ ಇದ್ದರೆ ನಿಮ್ಮ ಕತೆನ ಕಳಿಸಿ. ಇವಾಗ ಆಯಿತು, ಇನ್ನು ಉಳಿದಿದ್ದ ಕತೆ ಏನಾಗುತ್ತೆ ಅಂತ ಕೇಳಿದ್ರೆ, ಈ 20 ಕತೆಗಳಲ್ಲಿ ಏನು ಮಾಡ್ತಾರೆ ಅವರು, ಅದನ್ನು ಬುಕ್ ಮೂಲಕ ಈ 20 ಕತೆಗಳನ್ನ ಬುಕ್ಕಾಗಿ ಮಾಡ್ತಾರೆ. ಅಂದರೆ ಗೊತ್ತಿಲ್ಲ, ಅಂದರೆ ಒಂದೇ ಒಂದು ಬುಕ್ಕಲ್ಲಿ 20 ಕತೆಗಳಾಗ್ತಾರಾ, ಇಲ್ಲಾಂದರೆ ಒಂದೊಂದು ಕತೆನೂ ಒಂದೊಂದು ಬುಕ್ ಆಗುತ್ತಾ ಅಂತ ಅಂದ್ಬಿಟ್ಟು ಆ ಡೀಟೇಲ್ಸ್ ಇಲ್ಲ ಅಷ್ಟು ಕ್ಲಿಯರ್ ಆಗಿಲ್ಲ. ಆದರೆ ಇದನ್ನು ಬುಕ್ಕಾಗಿ ನಾವು ಹೊರತರ್ತೀವಿ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ. ಕಾಪಿರೈಟ್ ನಿಮ್ಮದೇ ಇರುತ್ತೆ, ಸೊ ನೀವು ಅದಕ್ಕೆ ಚಿಂತೆ ಪಡೋಂಗಿಲ್ಲ. ಯಾರು ಬರೆದಿರ್ತಾರೋ ಅವ್ರಿಗೆ ಕಾಪಿರೈಟ್ ಕೊಡ್ತಾರೆ, ಬುಕ್ ಪ್ರಿಂಟಿಂಗ್ ಮಾತ್ರ ಅವ್ರು ಕೊಡೋದು. ಒಂದೇ ಒಂದು ತೊಂದರೆ ಏನು ಅಂತಂದರೆ, ನಿಮಗೆ ಎಷ್ಟು ಅವರು ಬುಕ್ ಮಾರಾಟ ಮಾಡ್ತಾರಲ್ಲ ಅದ್ರ ದುಡ್ಡು ನಿಮಗೆ ಸಿಗೋದಿಲ್ಲ. ಬರೀ ನೀವು ಬರೆದಿದ್ದೀರಾ ಅನ್ನೋ ಹೆಸರು ಮಾತ್ರ ನಿಮಗೆ ಸಿಗುತ್ತೆ. ಜೊತೆಗೆ ನಿಮಗೆ ಅಂತ 5 ಕಾಪೀಸ್ ಕೊಡ್ತಾರೆ ಅವರು. ಕತೆನ ನೀವು ಇಂಗ್ಲೀಷಲ್ಲಾದರೂ ಬರಿಬೋದು, ಕನ್ನಡದಲ್ಲಾದರೂ ಬರಿಬೋದು, ಇದೆರಡೇ ಲ್ಯಾಂಗ್ವೇಜಲ್ಲಿ ಬರೀಬೇಕು. ಮತ್ತು ಅದನ್ನು ವರ್ಡ್ ಡಾಕ್ಯುಮೆಂಟಲ್ಲಿ ಹಾಕಿರಬೇಕು. ಮೈಕ್ರೋಸಾಫ್ಟ್ ವರ್ಡ್ ಏನು ಬರುತ್ತೆ, ನೀವು ಅದರಲ್ಲಿ ಟೈಪ್ ಮಾಡಿ 2000 ಪದಗಳು ಒಳಗಡೆ ಇರಬೇಕು ಕತೆ, ಅದನ್ನು ಅವರು ಕಳಿಸ್ಬೇಕಾಗತ್ತೆ. writekarnataka@gmail.com ಇದು ಅವ್ರ ಇಮೇಲ್ ID, ಅಲ್ಲಿಗೆ ನೀವು ಕಳಿಸ್ಬೇಕಾಗತ್ತೆ. ಈ ಡೀಟೇಲ್ಸ್ ಎಲ್ಲ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಸೊ ಅಲ್ಲಿ ನೋಡಿ ನೀವು. ಮತ್ತು ಈ ಆರ್ಟಿಕಲ್ ನನಗೆ ಎಲ್ಲಿ ಸಿಕ್ತು ಅದ್ರ ಲಿಂಕ್ ಕೂಡ ಹಾಕಿರ್ತೀವಿ, ಮತ್ತೊಂದು ಸಾರಿ ಹೋಗಿ ನೋಡಿ, ರೂಲ್ಸ್ಗಳನ್ನೆಲ್ಲ ಮತ್ತೆ ಒಂದು ಸಾರಿ ಓದಿ. ಸೊ ನಿಮ್ಗಲ್ಲಿ ಇನ್ನೂ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಈಗ ಅಂದ್ಕೊಳ್ಳಿ ಆಯಿತು, ನೀವು ಕಳಿಸಿದ ಕತೆ ಮೂವಿ ಆಗಲಿಲ್ಲ, ಅಟ್ಲೀಸ್ಟ್ 20 ಕತೆಯಲ್ಲಿ ಸೆಲೆಕ್ಟ್ ಆಯಿತು ನಿಮ್ಮ ಕತೆ. ಆ ಥರ ಇದ್ದರೆ ಒಂದು ಒಳ್ಳೆ ಚಾನ್ಸ್ ಏನಿದೆ ಅಂತಂದರೆ, ಆ 20 ಕತೆಗಳನ್ನ ಯಾರು ಬರೆದಿರ್ತಾರಲ್ಲ ಅವ್ರಿಗೆ Pavan Kumar U Turn Lucia movie direct ಮಾಡಿದಾರಲ್ಲ, ಅವರು ಒಂದು ದಿನದ ವರ್ಕ್ಶಾಪ್ ಮಾಡ್ತಾರೆ, ಅದು ಸ್ಕ್ರಿಪ್ಟ್ ರೈಟಿಂಗಲ್ಲಿ. ನಿಮಗೆ ಗೊತ್ತು ಅವ್ರು ಮಾಡೋ ಮೂವಿಲೆಲ್ಲ ಕತೆ ಬರೆಯೋದೇ ಅವರು ಅಂತ. ಸೊ ಕಥೆನ ಸ್ವಲ್ಪ ಟೆಕ್ನಿಕಲ್ ಡೀಟೇಲ್ಸ್ ಹೇಗೆ ಬರೀಬೇಕು, ಸೀನ್ ಇಂಟ್ರಡಕ್ಷನ್ ಹೇಗಿರಬೇಕು, ಸ್ವಲ್ಪ ಟೆಕ್ನಿಕಲ್ ಡೀಟೇಲ್ಸ್ನ ಅವ್ರು ನಿಮಗೆ ಹೇಳ್ಕೊಡ್ತಾರೆ. ಇದು ತುಂಬ ಒಳ್ಳೆ ಆಪರ್ಚುನಿಟಿ ಅಂತ ನಾನು ಅಂದ್ಕೊಳ್ಳೋದು. ನೋಡಿ, ವರ್ಕ್ಶಾಪ್ ಅಟೆಂಡ್ ಮಾಡೋದಕ್ಕೆ ಸಿಗುತ್ತೆ, ನೀವು ಬರೆದಿರೋ ಕತೆ ಬುಕ್ಕಾಗಿ ಹೊರಬರ್ಬೋದು, ಮತ್ತು ಅಕಸ್ಮಾತ್ ಏನೋ ನಿಮ್ಮ ಕತೆ ಸಖತ್ತಾಗಿದ್ದರೆ ಅದು ಮೂವಿನೇ ಆಗ್ಬೋದು. ಸೊ ಹೊಸ ವರ್ಷಕ್ಕೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಅಂದ್ಕೊಳ್ಳಿ. ಮತ್ತು ಇದನ್ನು ಏಪ್ರಿಲ್ 30, 2019 ಅಷ್ಟರೊಳಗಡೆ ಕಳಿಸ್ಬೇಕಾಗತ್ತೆ. ಆ ಇಮೇಲ್ ಐಡಿಗೆ ನೀವು ಆ ಡಾಕ್ಯುಮೆಂಟ್ನ ಕಳಿಸ್ಬೇಕಾಗತ್ತೆ. ಬರೆದಿರೋ ಕಥೆನ ಮತ್ತೆ ಇನ್ನೊಂದು ಸಾರಿ ತೆಗೆದು ನೋಡಿ, 2000 ವರ್ಡ್ಸ್ ಅಷ್ಟು ಕಂಪ್ರೆಸ್ ಮಾಡಿಬಿಟ್ಟು ಅದನ್ನು ಕಳಿಸಿ ಅವ್ರಿಗೆ.
ಒಳ್ಳೆಯದಾಗಲಿ. ಟ್ರೈ ಮಾಡಬೇಕಷ್ಟೇ, ಆಗುತ್ತಾ ಇಲ್ವಾ ಅದು ಸೆಕೆಂಡ್ರಿ, ಅಟ್ಲೀಸ್ಟ್ ಟ್ರೈ ಮಾಡೋಣ, ಸಿಕ್ಕಿದ್ರೆ ಒಳ್ಳೇದೇ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತ ಅಂದರೆ, ನೀವು ಅವ್ರಿಗೆ ಇಮೇಲ್ ಮಾಡ್ತೀರಲ್ಲ, ಅಲ್ಲಿ ನೀವು ಬರೀರಿ, ಅಂದರೆ ಇದು ನಾನು ನಿಮಗೆ ಈ ಥರ, ಇದು ನನ್ನ ಸ್ವಂತ ಕತೆ, ನಾನು ನಿಮಗೆ ಈ ಕತೆನ ಕಳಿಸ್ತಾ ಇದ್ದೀನಿ, ಮತ್ತು ನಿಮಗೆ ಅಂದರೆ ಇದು ಈ ಕತೆನ ಯಾರ ಜೊತೆನೂ ಶೇರ್ ಮಾಡಬೇಡಿ, ಇದು ನನ್ನ ಸ್ವಂತ ಕತೆ, ಯಾರ ಜೊತೆನೂ ಶೇರ್ ಮಾಡಬೇಡಿ, ಇದು ನನ್ನ ಕಾಪಿ ರೈಟ್ ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಈ ಥರ ಒಂದು ಮಾಹಿತಿ ಹಾಕಿರಿ, ಇದನ್ನು ಈ ಮಾಹಿತಿಯಲ್ಲಿ ಹಾಕಿರಿ. ಇದು ನಿಮಗೆ ತುಂಬ ಉಪಯೋಗ ಬರುತ್ತೆ. ಅಕಸ್ಮಾತ್ ನಿಮ್ಮ ಕತೆ ಬೇರೆಯವ್ರಿಗೆ ಯಾರಿಗಾದ್ರೂ ಹೋಗಿ ಅವ್ರೇನಾದರೂ ಕಳಿಸ್ತಾರೆ, ಆ ಥರ ಮಾಡೋಂಗಿಲ್ಲ ಯೂಶ್ವಲಿ. ಆ ಥರ ಕಳಿಸಿದ್ರೆ ನಿಮ್ಗದು ಪ್ರೂಫ್ ಇರುತ್ತೆ, ನೀವು ಅವ್ರಿಗೆ ಕಳಿಸಿದ್ದೀರಾ ಅಂತ ಅಂದ್ಬಿಟ್ಟು ಒಂದು ಪ್ರೂಫ್ ಇರುತ್ತೆ, ಅದನ್ನು ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಇನ್ನೂ ನಂಬಿಕೆ ಬಂದಿಲ್ಲ ಅಂತ ಅಂದರೆ, ಇಲ್ಲ ಒಂದೇನು ಮಾಡ್ಬೋದು ಗೊತ್ತಾ, ನೀವು ಇಮೇಲ್ ಮಾಡಬೇಕಾದ್ರೆ ಅದರಲ್ಲಿ BCC ಅಂತ ಇರುತ್ತೆ. ಅಲ್ಲಿ ಈ ಇಮೇಲ್ ಕಳಿಸ್ಬೇಕಾದ್ರೆ ನಿಮ್ಗೆ ಯಾರಾದರೂ ಫ್ರೆಂಡ್ಸೋ ಯಾರ್ದಾದ್ರೂ ಒಂದು ಇಮೇಲ್ ID ಹಾಕ್ಬಿಟ್ಟು ಅದನ್ನು, ಅಂದರೆ ಈ ಇಮೇಲ್ ಐಡಿಗೆ BCC ಅವ್ರನ್ನ ಕೊಟ್ಬಿಟ್ಟು ಕಳಿಸಿ, ನಿಮ್ಗೊಂದು ಪ್ರೂಫ್ ಇರುತ್ತೆ ನೀವು ಇಂಥವ್ರಿಗೆ ಇಮೇಲ್ ಕಳಿಸಿದ್ದೀರಾ ಅಂತ. ಸೊ ಅವರು ಏನಾದರೂ ಆ ಥರ ಕತೆ ಮಾಡಿದ್ರೂ ನೀವು ಕ್ಲೇಮ್ ಮಾಡೋ ಆಪರ್ಚುನಿಟಿ ನಿಮ್ಗೆ ಸಿಗುತ್ತೆ ಅದರಿಂದ. ಸೊ ಸೋಹಮ್ ಮೂವಿ ಅಪ್ಡೇಟ್ಸ್, ಇವಾಗ ಎಡಿಟಿಂಗ್ ಶುರು ಮಾಡಿದ್ದೀವಿ. 95% ಶೂಟಿಂಗ್ ಮುಗಿದಿದೆ. ಇಂಡೋರ್ ಶೂಟಿಂಗ್ ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಇನ್ನೊಂದು 2 ವಾರದಲ್ಲಿ ಮುಗಿಸ್ಕೋಬೇಕು ಅನ್ನೋ ಪ್ಲ್ಯಾನ್ ಇದೆ. ಎಡಿಟಿಂಗ್ 4K ಮಾಡಿರೋದ್ರಿಂದ ಸ್ವಲ್ಪ ಅದನ್ನು ಡೌನ್ ಗ್ರೇಡ್ ಎಲ್ಲ ಮಾಡಿ ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಮಗೆ ನಮ್ಮ ಕಂಟೆಂಟ್ನ ಶೇರ್ ಮಾಡಿ ಬೇರೆಯವ್ರಿಗೆ. ಅಟ್ಲೀಸ್ಟ್ ನಿಮ್ಗೆ ಯಾರಾದರೂ ಫ್ರೆಂಡ್ಸ್ ಇರ್ತಾರೆ, ಅವರು ಕತೆ ಬರೆದು ಅವ್ರು ಯಾರಾದ್ರು ಚೆನ್ನಾಗಿ ಕತೆ ಬರೀತಾರೆ ಅಂತ ಅನಿಸಿದ್ರೆ ಈ ವಿಡಿಯೋನ ಅವ್ರ ಜೊತೆ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಒಂದು ಕಮೆಂಟ್ ಮಾಡಿ. ನಮ್ಮ ವೀಡಿಯೋಗಳ ರೆಗ್ಯುಲರ್ ಅಪ್ಡೇಟ್ಸ್ಗೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸುಶುಪ್ತಿ ಡ್ರೀಮರ್ಸ್ ಇನ್ನೂ ತುಂಬ ವೀಡಿಯೋಸ್ಗಳ ಜೊತೆ ಇನ್ನು ಬರ್ತಾನೆ ಇರ್ತೀವಿ. ನಾವು ಆಗಲೇ ಹೇಳಿದ್ದೀವಿ ಸೋಹಮ್ ಮೂವಿದು ಬಿಹೈಂಡ್ the scenes ವೀಡಿಯೋಸ್ಗಳನ್ನೆಲ್ಲ ಹಾಕಬೇಕು ಅಂತ ಅಂದ್ಬಿಟ್ಟು. ಗೊತ್ತಿರೋ ಹಾಗೆ ನಮ್ಮ ಶೆಡ್ಯೂಲು ಸ್ವಲ್ಪ ಟೈಟ್ ಇದೆ, ಆದ್ದರಿಂದ ವೀಡಿಯೋಸ್ಗಳು ಇನ್ಮೇಲೆ ಬರ್ತಾ ಹೋಗುತ್ತೆ ವೀಡಿಯೋಸ್ಗಳು. ಸೊ ನೋಡ್ತಾನೆ ಇರಿ, ಕತೆ ಕಳಿಸಿ. ಅಕಸ್ಮಾತ್ ಏನಾದರೂ ಅದು ಮೂವಿ ಆಗೋ ಚಾನ್ಸಸ್ ಇದ್ದರೆ ನಮಗೆ ಖುಷಿ ಆಗುತ್ತೆ. ಸೊ ಆಲ್ the best ಎಲ್ರಿಗೂ.